ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ತೈದನೇ ಜನ್ಮದಿನದ ಶುಭಾಶಯಗಳು. ವಿಷ್ಣು ಸರ್ ಸ್ಮಾರಕ, ನಾವು ಕೂಡ ಅಭಿಮಾನ್ ಸ್ಟುಡಿಯೋನಲ್ಲೇ ವಿಷ್ಣು ಸರ್ ಸ್ಮಾರಕ ಆಗಬೇಕು ಅಂತ, ಆ ಸ್ಮಾರಕ ಆಗಲಿ ಅಂತಾನೆ ರಾಜ್ಯ ಮಟ್ಟದಲ್ಲಿ ಹೋರಾಟಗಳಾಗಬೇಕು, ಆ ಹೋರಾಟ ಸರ್ಕಾರದ ಕದಾ ತಟ್ಟಬೇಕು ಅಂತ ಅಖಿಲ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಅಂತ ಒಂದು ಸಂಘಟನೆನ ಕಟ್ತೀವಿ ಕಟ್ತೀವಿ ಅದು ಸಾಮಾನ್ಯದ ಕೆಲಸ ಅಲ್ಲ, ಯಾಕಂದರೆ ರಾಜ್ಯ ಮಟ್ಟಕ್ಕೆ ತಗೊಂಡೋಗ್ಬೇಕಾಗಿತ್ತು ಸಂಘದ ರಾಜ್ಯಾಧ್ಯಕ್ಷರ ಪಟ್ಟ. ಅದರಂತೆ ನಾನು ಕೂಡ ಆ ಒಂದು ಸಂಘಟನೆಯ ಜವಾಬ್ದಾರಿನ ತಗೊಂಡು ಹೋರಾಟ ಪ್ರಾರಂಭಕ್ಕೆ ಸಿದ್ಧನಾದೆ. ಅಭಿಮಾನಿಗಳು ಅಶೋಕ್ ಮೇಸ್ತ್ರಿ ಇರ್ಬೋದು, ಕೆ ಆರ್ ಪುರಂ ಬಾಬು ಅವರಿರ್ಬೋದು, ಪ್ರಸಾದ್ ದಾದ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ಕೆಂಗೇರಿ ಮಂಜು ಇರ್ಬೋದು, ಮತ್ತು ಇನ್ನೂ ಹಲವು ಹಿರಿಯ ಅಭಿಮಾನಿಗಳ ನನಗೆ ಒಂದು ಸಾಥ್ ಕೊಟ್ಟರು. ರಾಜಗೌಡರು ಜೊತೆಗೆ ನಿಂತ್ಬಿಟ್ಟಿದ್ರು. ಪ್ರಾರಂಭ ಮಾಡಿದ್ವಿ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಪ್ರಾರಂಭ ಆಯಿತು ನೋಡಿ. ಅಲ್ಲಿ ತನಕ ವಿಷ್ಣು ಸರ್ ಸ್ಮಾರಕದ ಒಂದು ಹೋರಾಟದ ಕಿಚ್ಚು ಹಚ್ಚೇ ಇರಲಿಲ್ಲ. ನಮ್ಮಲ್ಲಿ ಡಿಸೆಂಬರ್ ಮೂವತ್ತು, ಸೆಪ್ಟೆಂಬರ್ ಹದಿನೆಂಟು ಈ ಸಮಯದಲ್ಲಿ ಮಾತ್ರ ವಿಷ್ಣು ಸರ್ ಹೆಸರು ಜಾಸ್ತಿ ಸದ್ದಾಗ್ತಾ ಇತ್ತು ಆ ಸಮಯದಲ್ಲಿ. ಬಟ್ ಎರಡು ಸಾವಿರದ ಹದಿನಾಲ್ಕರಿಂದ ಅಖಿಲ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಒಂದು ಹೋರಾಟ ಯಾವ ರೀತಿ ಇತ್ತು ಅಂತಂದರೆ, ರಾಜ್ಯದ ಉದ್ದಗಲಕ್ಕೂ ಸಂಘಟನೆಯನ್ನು ಕಟ್ಟಿದ್ವಿ ನಾವು. ಏಕಕಾಲದಲ್ಲಿ ಸುಮಾರು ಇಪ್ಪತ್ತೊಂದು ಜಿಲ್ಲೆಗಳ ಡಿ ಸಿ ಕಚೇರಿಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡಿ ಮನವಿಗಳನ್ನು ಸಲ್ಲಿಸಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕ ಈ ಕೂಡಲೇ ಆಗಬೇಕು, ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾಯಿದೆ, ಒಬ್ಬ ಮೇರು ನಟನಿಗೆ ಅವಮಾನ ಮಾಡ್ತಿದೆ ಅಂತ ಹೋರಾಟಗಳಾಯಿತು. ಡಿ ಸಿ ಕಚೇರಿಗಳಿಗೆ ಮುತ್ತಿಗೆ ಹಾಕಿ ಡಿ ಸಿ ಅವರಿಗೆ ಮನವಿಗಳನ್ನ ಕೊಟ್ಟಾಯಿತು. ಆ ಒಂದು ಹೋರಾಟದ ಮುಖಾಂತರ ರಾಜ್ಯ ಸರ್ಕಾರದ ಗಮನ ಸೆಳೆಯುವ ಒಂದು ಪ್ರಯತ್ನ ಪ್ರಾರಂಭ ಆಯಿತು.
ಆಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ಈ ಬಗ್ಗೆ ಮನವಿ ಸಲ್ಲಿಸಿದ್ದು. ಈ ಈ ಕೂಡಲೇ ವಿಷ್ಣು ಸರ್ ಅವರ ಒಂದು ಸ್ಮಾರಕ ಆಗಲೇಬೇಕು ಅಂತ ಆ ಒಂದು ಹೋರಾಟ ನಮಗೆ ಒಂದು ದೊಡ್ಡ ಒಂದು ಶಕ್ತಿ ತಂದುಕೊಡೋ ರೀತಿ ರಾಜ್ಯದ ವಿಷ್ಣು ಸರ್ ಅಭಿಮಾನಿಗಳು ನಮಗೆ ಧೈರ್ಯ ತುಂಬಿ ನಮ್ಮ ಜೊತೆ ಸಾಥ್ ಕೊಟ್ಟು ಆ ಒಂದು ಹೋರಾಟನ ತುಂಬ ಯಶಸ್ವಿ ಮಾಡಿಕೊಟ್ರು. ಅದ್ರ ಫಲ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಅಭಿಮಾನ್ ಸ್ಟುಡಿಯೋ ಎದುರಿನ ಒಂದು ಸ್ಥಳನ ಸಿದ್ದರಾಮಯ್ಯನವರ ಸರ್ಕಾರ ನೀಡುತ್ತೆ. ಅದು ಇನಾಗ್ರೇಷನ್ನು ಒಂದು ಜಾಗದಲ್ಲಿ ಆಗ್ತಾ ಇದ್ರೆ ಒಂದು ಕಡೆ ಸ್ಟೇ ಬಂದ್ಬಿಡ್ತದೆ. ಆ ಜಾಗಕ್ಕೂ ಕೂಡ ಸ್ಟೇ ತರ್ತಾರೆ. ಅಲ್ಲಿ ಅರಣ್ಯ ಇಲಾಖೆ ಜಾಗ ಅದು. ಆ ಜಾಗದಲ್ಲಿ ವಿಷ್ಣು ಸರ್ ಅವರ ಸ್ಮಾರಕ ಮಾಡಬಾರ್ದು ಅಂತ ನ್ಯಾಯಾಲಯದ ಮೊರೆ ಹೋಗಿ ಸ್ಟೇ ತರ್ತಾರೆ. ಭಾರತಿ ಅಮ್ಮ ಇರ್ಬೋದು, ಅನಿರುದ್ಧ್ ಸರ್ ಇರ್ಬೋದು, ಕೀರ್ತಿ ಮೇಡಮ್ ಇರ್ಬೋದು, ಅವರು ಕೂಡ ಒಂದು ಕಡೆ ಸರ್ಕಾರದ ಮೊರೆ ಅವರು ಕೂಡ ಒಂದು ಪ್ರಯತ್ನಗಳು ಮಾಡ್ತಾನೆ ಇರ್ತಾರೆ. ಒಂದು ಕಡೆ ನಮ್ಮ ಹೋರಾಟಗಳು, ಇನ್ನೊಂದು ಕಡೆ ವಿಷ್ಣು ಸರ್ ಕುಟುಂಬ, ಬಾಬಿ ಇರ್ಬೋದು, ಅನಿರುದ್ಧ್ ಸರ್ ಇರ್ಬೋದು, ಕೀರ್ತಿ ವಿಷ್ಣುವರ್ಧನ್ ಮೇಡಮ್ ಇರ್ಬೋದು, ಅವರು ಕೂಡ ಒಂದು ಪ್ರಯತ್ನ, ಅವರು ಸರ್ಕಾರದ ಮಟ್ಟದಲ್ಲಿ ಅವರು ಕೂಡ ಒಂದು ದೊಡ್ಡ ಪ್ರಯತ್ನಗಳು ಮಾಡ್ತಾನೆ ಇರ್ತಾರೆ. ಯಾಕಂದರೆ ಅವರು ಕನಸು ಕೂಡ ಅಲ್ಲಿ ವಿಷ್ಣು ಸರ್ ಸ್ಮಾರಕ ಆಗಬೇಕು ಅನ್ನೋದೇ. ಮೇಡಮ್ ಅವರು ಅಭಿಮಾನ್ ಸ್ಟುಡಿಯೋಗೆ ಕಾಲಿಡಲ್ಲ ಅಂತ ಹೇಳ್ಬಿಡ್ತಾರೆ. ಅದಕ್ಕೂ ಮುಂಚೆ ನಮಗೊಂದು ಗಡುವು ಕೊಟ್ಟಿರ್ತಾರೆ, ಇನ್ನು ಒಂದು ಆರು ತಿಂಗಳು ನಿಮಗೆ ಸಮಯ ಕೊಡ್ತೀವಪ್ಪ, ನಿಮ್ಮ ಹೋರಾಟಗಳು ಅದೇನು ಮಾಡ್ತೀರಾ ಮಾಡಿ, ಆ ಆರು ತಿಂಗಳಲ್ಲಿ ಬೆಂಗಳೂರಿನಲ್ಲಿ ವಿಷ್ಣು ಸರ್ ಸ್ಮಾರಕ ಅದು ಅಭಿಮಾನ್ ಸ್ಟುಡಿಯೋನಲ್ಲಿ ಮಾಡಂಗಿದ್ರೆ ಮಾಡಿ, ಅದೇನು ನಿಮಗೂ ಒಂದು ಅವಕಾಶ ಕೊಡ್ತೀವಿ ಅಂತ ನಮಗೂ ಕೂಡ ಆರು ತಿಂಗಳು ಗಡುವು ಕೊಟ್ಟಿರ್ತಾರೆ ಭಾರತಿ ಮೇಡಮ್ ಅವರು. ಬಟ್ ನಮ್ಮ ಪ್ರಯತ್ನಗಳು, ನಮ್ಮ ಹೋರಾಟಗಳು ನಡೆ ಅದು ನಡೀತಾನೆ ಇರ್ತದೆ. ಆದರೆ ಅದಾಗಲ್ಲ, ಆರು ತಿಂಗಳು ಗಡುವು ಆಗಲ್ಲ. ಮೇಡಮ್ ಅವರು ನಮಗೆ ಕೊಟ್ಟಂಥ ಒಂದು ಆರು ತಿಂಗಳದ ಆ ಗಡುವು ಮೀರೋಗ್ಬಿಡ್ತದೆ. ಮೇಡಮ್ ಅವರು ಇಮಿಡಿಯೇಟಾಗಿ ಹೋಗ್ಬಿಟ್ಟು ಸಿದ್ದರಾಮಯ್ಯನವ್ರಿಗೆ ಒಂದು ಮನವಿ ಕೊಟ್ಬಿಡ್ತಾರೆ, ನಾವು ಅಭಿಮಾನಿಗಳಿಗೂ ಒಂದು ಅವಕಾಶ ಕೊಟ್ಟಿದ್ವಿ, ಅದೇನು ಸಂಧಾನ ಮಾಡ್ತಿರೋ ಅದೇನು ರಾಜಿ ಮಾಡ್ತಿರೋ ಮಾಡಿ ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡಂಗಿದ್ರೆ ಅಂತಲೂ ಹೇಳಿ ಆಗಲಿಲ್ಲ. ಆದರೆ ಯಾಕೋ ಅಭಿಮಾನ್ ಸ್ಟುಡಿಯೋನಲ್ಲಿ ಆಗೋ ಲಕ್ಷಣಗಳು ಕಾಣ್ತಾ ಇಲ್ಲ, ನನಗೆ ಮೈಸೂರಿನಲ್ಲಿ ಜಾಗ ಕೊಟ್ಬಿಡಿ ಅಂತ ಸಿದ್ದರಾಮಯ್ಯನವ್ರಿಗೆ ಒಂದು ಮನವಿ ಕೊಡ್ತಾರೆ.
ಆ ಮನವಿ ಕೊಟ್ಟ ಕೂಡಲೇ ಸರ್ಕಾರ ಸ್ಪಂದನೆ ಮಾಡುತ್ತೆ. ಮೈಸೂರಿನಲ್ಲಿ ಒಂದೆರಡು ಕಡೆ ಜಾಗ ನೋಡ್ತಾರೆ, ಆಗಲ್ಲ, ಅದು ಭಾರತಿ ಮೇಡಮ್ ಅವ್ರಿಗೆ ಇಷ್ಟ ಆಗಲ್ಲ. ಕೊನೆಗೆ ಒಂದು ಜಾಗ ಎಚ್ ಡಿ ಕೋಟೆ ರೋಡಲ್ಲಿ ಆಲಾಳ ಗ್ರಾಮ, ಎಚ್ ಡಿ ಕೋಟೆ ರಸ್ತೆಯಲ್ಲಿ ಬರ್ತದೆ. ಅದು ಮೈಸೂರಿಂದ ಒಂದು ಹನ್ನೊಂದು ಕಿಲೋಮೀಟ್ರು ಅಂತರ, ಸಿಟಿಯಿಂದ, ಮೈಸೂರು ಸಬರ್ ಬಸ್ ಸ್ಟ್ಯಾಂಡಿಂದ ಒಂದು ಹನ್ನೊಂದು ಹನ್ನೆರಡು ಕಿಲೋಮೀಟ್ರ್ ಆಗ್ಬೋದು. ಅದೊಂದು ಜಾಗ ಮೇಡಮ್ ಅವ್ರಿಗೆ ಇಷ್ಟ ಆಗುತ್ತೆ. ಮೇಡಮ್ ಅವರು ಆ ಜಾಗನ ಒಪ್ಕೊಂತಾರೆ. ಆದರೆ ಅಲ್ಲೂ ಕೂಡ ಕಾಣದ ಕೈಗಳು ಕೆಲಸ ಮಾಡ್ತದೆ. ಕೋರ್ಟ್ನ ಮೊರೆ ಹೋಗ್ತಾರೆ, ಈ ಈ ಜಾಗ ಕೂಡ ಸಿಗಲ್ಲ ಅಂತ ತುಂಬ ನೊಂದ್ಕೊಂಡು ಮೇಡಮ್ ಅವರು ಸರ್ಕಾರನ ಮತ್ತೆ ಕದ ತಟ್ತಾರೆ, ಪ್ರಯತ್ನಗಳಾಗತ್ತೆ. ಕೊನೆಗೆ ಯಾರು ಸ್ಟೇ ತಂದಿದ್ರು ಅವ್ರಿಗೆ ಮುಖಭಂಗ ಆಗತ್ತೆ. ಕೊನೆಗೆ ಆ ಜಾಗ ವಿಷ್ಣು ಸರ್ ಸ್ಮಾರಕಕ್ಕೆ ಅಂತ ಆಗತ್ತೆ. ಹಾಗಾಗಿ ಕೆಲಸನೂ ಕೂಡ ಪ್ರಾರಂಭ ಆಗುತ್ತೆ. ಕೆಲಸ ಪ್ರಾರಂಭ ಆಗಿ ಒಂದು ನಾಲ್ಕೈದು ವರ್ಷ ಆಗಿತ್ತು ಅಲ್ಲಿ. ಆದರೆ ಆಗೋದು ಪ್ರಾರಂಭ ಆಗೋದು ಕೆಲಸ ಮಧ್ಯದಲ್ಲಿ ನಿಲ್ಲಿಸೋದು, ಇನ್ಯಾರೋ ಬಂದು ಸ್ಟೇ ತರೋದು, ಇನ್ಯಾರೋ ಬಂದು ಅಡೆತಡೆ ತರೋದು, ಇದೇ ರೀತಿ ಆಗ್ತಾ ಇರ್ತದೆ. ಒಂದು ಕಡೆ ನಾವು ಪ್ರಯತ್ನಗಳು ಮೇಲೆ ಪ್ರಯತ್ನಗಳು ಮಾಡ್ತಾನೆ ಇರ್ತೀವಿ, ಹೋರಾಟಗಳು ನಡೀತಾನೆ ಇರ್ತದೆ. ಹಲವಾರು ಸಂಘಟನೆಗಳು ಅವ್ರದ್ದೇ ಆದ ಶೈಲಿಯಲ್ಲಿ ಅವ್ರದ್ದೇ ಆದ ರೀತಿಯಲ್ಲಿ ಪಾಪ ವಿಷ್ಣು ಸರ್ ಸ್ಮಾರಕದ ಬಗ್ಗೆ ಹೋರಾಟ ಮಾಡ್ತಾನೆ ಇರ್ತಾರೆ. ನಾವು ಕೂಡ ಮಾಡ್ತಾ ಇರ್ತೀವಿ. ಈ ಒಂದು ಸಮಯದಲ್ಲಿ ನಾನು ಈ ಮೈಸೂರು ಸ್ಮಾರಕ ಅಂತ ಬಂದಾಗ ನಾನು ಇನ್ನೊಬ್ಬರನ್ನ ನೆನೆಸ್ಕೊಬೇಕು ಈ ಸಮಯದಲ್ಲಿ. ಪಾಪ ಅವರು ಇವತ್ತು ನಮ್ಮೊಡನೆ ಇಲ್ಲ, ದಿವಂಗತರು ಇವತ್ತು. ಅವತ್ತು ಕನ್ನಡ ಪರ ಸಂಘಟನೆಯ ನಾಗೇಶ್ರವರು, ನಾನು ಒಂದು ಬೇಡಿಕೆ ಇಡ್ತೀನಿ ಅವ್ರಿಗೆ, ಕನ್ನಡ ಪರ ಸಂಘಟನೆಯ ನಾಗೇಶ್ರವ್ರಿಗೆ ಒಂದು ಬೇಡಿಕೆ ಇಡ್ತೀನಿ. ವಿಷ್ಣು ಸರ್ ಸ್ಮಾರಕ, ವಿಷ್ಣು ಸರ್ ವಿಚಾರ ಅಂತ ಬಂದಾಗ ಯಾವುದೇ ಕನ್ನಡ ಪರ ಸಂಘಟನೆಗಳು ನಮಗೆ ಬೆಂಬಲ ಕೊಡಲ್ಲ ಸರ್. ನಾಗೇಶ್ ಅವರೇ, ದಯವಿಟ್ಟು ಒಂದು ಹೋರಾಟ ರೂಪಿಸ್ತಾ ಇದ್ದೀವಿ, ನೀವು ನಮಗೆ ಬೆಂಬಲ ಕೊಡಿ ಅಂತ ನಾವು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಅವ್ರಿಗೆ ಒಂದು ಒಂದು ಆಹ್ವಾನ ಕೊಡ್ತೀವಿ ನಾವು. ಅವರು ಅದಕ್ಕೆ ಸ್ಪಂದಿಸ್ತಾರೆ. ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಒಂದನೇ ತಾರೀಕು ನಾವು ಒಂದು ಹೋರಾಟ ಹಮ್ಮಿಕೊಂತೀವಿ. ಡಾಕ್ಟರ್ ವಿಷ್ಣುವರ್ಧನ ಅಭಿಮಾನಿ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಒಕ್ಕೂಟ, ಇಬ್ಬರು ಒಂದು ಜಂಟಿ ಹೋರಾಟದಲ್ಲಿ ನಾವು ಮೈಸೂರಿನಲ್ಲಿ ಸ್ಮಾರಕ, ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋನಲ್ಲಿ ಪುಣ್ಯಭೂಮಿ ಅಂತ ಒಂದು ಹೋರಾಟನ ರೂಪಿಸ್ತೀವಿ. ಮತ್ತೆ ನಮ್ಮ ಹಿರಿಯ ಅಭಿಮಾನಿ ವಿಷ್ಣು ಚಂದ್ರ ಅವರಿರ್ಬೋದು, ಆ ವಿಷ್ಣು ಸರ್ ಜೊತೆ ನಿಂತಹ ಹಿರಿಯ ಅಭಿಮಾನಿ ಎಂ ಚಿ ಆರ್ ಮಣಿ ಅಂತ ಅವರು, ಮತ್ತೆ ಟೌನ್ ಹಾಲಿಂದ ಫ್ರೀಡಂ ಪಾರ್ಕ್ವರೆಗೂ ಒಂದು ಹೋರಾಟನ ರೂಪಿಸಿ ಆ ದಿನ ಕೂಡ ಅಂದಿನ ಮುಖ್ಯಮಂತ್ರಿಗಳಿಗೆ ಕುಮಾರಸ್ವಾಮಿ ಅವರು ಆ ಆ ಟೈಮಲ್ಲಿ ಆ ಸಮಯದಲ್ಲಿ ಮುಖ್ಯಮಂತ್ರಿ, ಆ ಕುಮಾರಸ್ವಾಮಿ ಅವ್ರಿಗೂ ಕೂಡ ನಾವು ಮನವಿ ಕೊಡ್ತೀವಿ. ಮೈಸೂರಿನಲ್ಲಿ ಸ್ಮಾರಕ, ಬೆಂಗಳೂರು ಅಭಿಮಾನ್ ಸ್ಟುಡಿಯೋನಲ್ಲಿ ಪುಣ್ಯಭೂಮಿ ಅಂತ ಒಂದು ಹೋರಾಟ ರೂಪಿಸ್ತೀವಿ. ಏನೇ ಹೋರಾಟ ಮಾಡ್ತಿದ್ರು ನಮಗೆ ಮೈಸೂರಿನಲ್ಲಿ ಒಂದಲ್ಲ ಒಂದು ಅಡೆತಡೆಗಳು. ಯಾರೋ ಬರ್ತಾರೆ ರೈತರು, ಅದು ನಮ್ಮ ಜಾಗ ಅಂತಾರೆ, ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ ಅಂತಾರೆ, ಕೋರ್ಟ್ಗೆ ಹೋಗ್ತೀನಿ, ಸ್ಟೇ ತರ್ತೀನಿ, ಏನೇನೋ ಕೊನೆಯಲ್ಲಿ ಮುಖಭಂಗ ಆಗ್ಬಿಟ್ಟು ಅವ್ರಿಗೆ ಯಾವುದೇ ಜಮೀನು ಸಿಗೋದಿಲ್ಲ, ಅವ್ರಿಗೆ ಯಾವುದೇ ಹಣಕಾಸಿನ ಪರಿಹಾರ ಕೂಡ ಸಿಗೋದಿಲ್ಲ. ಆದರೂ ಕೆಲಸ ಕುಂಟುತ್ತಾ ಕುಂಟುತ್ತಾ ನಡೀತಾ ಇರ್ತದೆ ಕೆಲಸಗಳು. ಅನಿರುದ್ಧ್ ಸರ್ ಒಂದು ಮೀಟಿಂಗ್ ಕರೀತಾರೆ ನಮ್ಮನ್ನೆಲ್ಲ, ಮನೆ ಕರೀತಾರೆ ನಮ್ಮನ್ನು. ಏನ್ರಪ್ಪ ನೀವು ಬರೀ ಹೋರಾಟ, ಆ ಹೋರಾಟ, ಈ ಹೋರಾಟ ಅಂದ್ಬಿಟ್ಟು ನಮಗೆ ಮೈಸೂರಿನಲ್ಲಿ ಆಗ್ತಿರೋ ಒಂದು ಸ್ಮಾರಕಕ್ಕೆ ನೀವು ತೊಂದರೆ ಮಾಡಬೇಡಿ ದಯವಿಟ್ಟು ಅಭಿಮಾನಿಗಳು. ಅಲ್ಲಿ ಕೆಲಸ ಆಗ್ತಾ ಇದೆ, ಆ ಕೆಲಸ ಆಗಕ್ಕೆ ಬಿಡಿ. ಈ ಹೋರಾಟ ಅದು ಇದು, ಈ ರಸ್ತೆ ತಡೆ, ಈ ಹೋರಾಟಗಳು ಅಂತ ಮಾಡಕ್ ಹೋಗ್ಬೇಡಿ. ಅಭಿಮಾನಿಗಳು ಮತ್ತೆ ಕುಟುಂಬ ಸದಸ್ಯರು ಇಬ್ಬರು ಬೇರೆ ಬೇರೆ ಇದ್ದಾರೆ, ಇವರಲ್ಲಿ ಒಗ್ಗಟ್ಟಿಲ್ಲ ಅನ್ನೋ ಒಂದು ಅಭಿಪ್ರಾಯನ ನಾವು ಸರ್ಕಾರಕ್ಕೆ ಕೊಟ್ಟಂಗಾಗತ್ತೆ. ಇಲ್ಲಿಗೆ ಈ ಹೋರಾಟಗಳನ್ನು ನಿಲ್ಲಿಸಿ ಮೈಸೂರಿನಲ್ಲಿ ಸ್ಮಾರಕ ಆಗಲಿ, ಆಮೇಲೆ ಪುಣ್ಯಭೂಮಿ ಬಗ್ಗೆ ನೀವು ಏನು ಹೋರಾಟ ಮಾಡ್ತೀರಾ ಮಾಡಿ ಅಂತ ನಮಗೆ ಅನಿರುದ್ಧ್ ಸಾರು ಮನೆ ಕರೆದು ನಮಗೆ ಒಂದು ಗೈಡ್ ಮಾಡಿ ನಮಗೆ ಅದೇ ಒಂದು ರಿಕ್ವೆಸ್ಟೇ ಮಾಡ್ತಾರೆ, ಬೇಡ ಅಭಿಮಾನಿಗಳು ಮತ್ತು ಕುಟುಂಬ ಒಟ್ಟಾಗಿರೋಣ, ಒಟ್ಟಾಗಿ ನಾವು ಜೊತೆಲಿ ಹೋಗೋಣ, ಮೈಸೂರಿನಲ್ಲಿ ಸ್ಮಾರಕ ಆಗ್ತಿದೆ, ಹಾಗಾಗಿ ಆಗಲಿ ನೀವು ಹೋರಾಟಗಳು ಇವಾಗ ಸದ್ಯದ ಮಟ್ಟಿಗೆ ನಿಲ್ಲಿಸಿ ಅಂತ ಹೇಳ್ತಾರೆ. ಅವ್ರಿಗೆ ಒಂದು ಬೆಲೆ ಕೊಟ್ಟು ನಾವು ಹೋರಾಟನ ನಿಲ್ಲಿಸ್ತೀವಿ.